ನಮಸ್ಕಾರ ನಾನು ಬಿ ಎಂ ಭಟ್ ಸಿ ಪಿ ಎಂ ಪಕ್ಷದ ಬೆಳತಂಗಡಿ ತಾಲೂಕು ಕಾರ್ಯದರ್ಶಿ ಬಂಧುಗಳೇ ಧರ್ಮಸ್ಥಳದ ಆಸುಪಾಸಿನಲ್ಲಿ ಅಸಹಜ ಸಾವುಗಳಾಗಿವೆ ಅಂತ ಅಂತೇಳುವಂಥ ದೂರುಗಳು ಆಮೇಲೆ ಅದರ ಬಗ್ಗೆ ಹೋರಾಟಗಳು ಹಲವಾರು ವರ್ಷಗಳಲ್ಲಿ ನಡೀತಾ ಇದೆ ಈಗ ಆ ಹೆಣೆಗಳನ್ನು ಹೂತವನು ನಾನೇ ಹೇಳುವಂತ ಒಬ್ಬ ಸಾಕ್ಷಿದಾರ ಕೂಡ ಸಿಕ್ಕಿದ್ದಾನೆ ಒಂದು ಒಂದು ಕಂಪ್ಲೇಂಟ್ ಕೂಡ ಕೊಟ್ಟಾಗಿದೆ ಎಫ್ಐಆರ್ ಆಗಿದೆ ಮೂವತ್ತೊಂಬತ್ತು ಬಾರಿ ಇಪ್ಪತ್ತೈದು ಈಗ ನ್ಯಾಯಾಲಯದಲ್ಲಿ ಒನ್ ಸಿಕ್ಸ್ಟಿ ತ್ರೀ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾನೆ ಅದರ ಆಧಾರದಲ್ಲಿ ಈಗ ನಮ್ಮೆಲ್ಲರ ಬೇಡಿಕೆಯಂತೆ ರಾಜಕೀಯ ಪಕ್ಷವಾಗಿ ಮುಖ್ಯವಾಗಿ ಸಿಪಿಎಂ ಪಕ್ಷದ ಬೇಡಿಕೆಯನ್ನು ಕೂಡ ಅದರಲ್ಲಿ ಇದೆ ಸರ್ಕಾರ ಮನ್ನಣೆ ನೀಡಿ ಈಗ ಎಸ್ ಐ ಟಿ ನೇಮಕ ಮಾಡಿ ತನಿಖೆಗೆ ಎಸ್ ಐ ಟಿ ಪ್ರಾರಂಭ ಮಾಡಿದೆ ಇದು ಇತ್ತೀಚಿನ ಬೆಳವಣಿಗೆ ನಾವು ಎಂಬತ್ತರ ದಶಕದಲ್ಲಿ ಪದ್ಮಲತಾ ನಮ್ಮ ಎಂ ಪಕ್ಷದ ಮುಖಂಡರಾದ ದೇವಾನಂದರ ಮಗಳು ಪದ್ಮಲತಾ ಕಾಣೆ ಆದಾಗ ಪದ್ಮಲತ್ನ ನ್ಯಾಯಕ್ಕೆ ಬೇಕಾಗಿ ನಾವು ಹೋರಾಟ ಮಾಡಿದ್ದೆವು ಅದು ಪತ್ತೆಯಾಗಲಿಲ್ಲ ಪತ್ತೆಯಾಗದ ಪ್ರಕರಣ ಆಯಿತು ಆಮೇಲೆ ಬೇರೆ ಬೇರೆ ರೀತಿಯಲ್ಲಿ ಅಸಹಜ ಸಾವುಗಳ ಬಗ್ಗೆ ನಾವು ತನಿಖೆ ಆಗಬೇಕು ಅಂತ ಹೇಳಿದ್ದೆವು ಎರಡು ಸಾವಿರದ ಹನ್ನೆರಡರಲ್ಲಿ ಸೌಜನ್ಯ ಪ್ರಕರಣ ಅದ್ರ ಸ್ವಲ್ಪ ಸಮಯ ಮೊದಲು ಆನೆ ಮಾವುತ ಮತ್ತೆ ಅವನ ತಂಗಿಯ ಮರಣ ಯಾಕೆ ಯಾವುದಕ್ಕೂ ಕೂಡ ಅಪರಾಧಿಗಳು ಸಿಗ್ತಾ ಇಲ್ಲ ಅಂತ ಅಂತೇಳು ನನಗೆ ಎಲ್ಲ ಕಡೆ ಒಂದು ಕೊಲೆಗಳಾದರೆ ಕ್ಷಣ ಮಾತ್ರದಲ್ಲಿ ಪೊಲೀಸ್ ಇಲಾಖೆ ಆ ಅಪರಾಧಿ ಅಂತ ನಿಲ್ಲಿಸ್ತಾರೆ ಆದರೆ ಇದರಲ್ಲಿ ಯಾಕೆ ಪತ್ತೆಯಾಗದ ಪ್ರಕರಣ ಅಂತೇಳಿ ಆಗ್ತದೆ ನನಗೆ ಗೊತ್ತಿಲ್ಲ ಆನೆ ಮಾವುತನ ಕೊಲೆ ಮಾಡಿದವರು ಯಾರು ಕೊಲೆ ಮಾಡಿದವರು ಯಾರು ಗೊತ್ತಾಗ್ತಾ ಇಲ್ಲ ಅವನ ತಂಗಿಯನ್ನು ಕೊಲೆ ಮಾಡಿದವರು ಯಾರು ಗೊತ್ತಾಗ್ತಾ ಇಲ್ಲ ಸೌಜನ್ಯ ಪ್ರಕರಣಕ್ಕೆ ಇನ್ನೂ ಕೂಡ ನ್ಯಾಯ ಸಿಗಲಿಲ್ಲ ಪದ್ಮಾವತ ಪ್ರಕರಣ ಪತ್ತೆ ಇಲ್ಲ ವೇದವಲ್ಲಿ ಪ್ರಕರಣ ಪತ್ತೆ ಇಲ್ಲ ಈ ನಾಲ್ನೂರ ಹದಿನಾರು ಯು ಡಿ ಆರ್ಗಳು ಇದರ ಬಗ್ಗೆ ಕೂಡ ಯಾವುದೇ ಅಸಹಜ ಸಾವುಗಳು ಹೇಗೆ ಆಯಿತು ಕೊಲೆ ಆದದ್ದು ಯಾರಿಂದ ಏನು ತಾನು ಅತ್ಯಾಚಾರ ಒಂದು ಗೊತ್ತಾಗಲಿಲ್ಲ ಈ ಎಲ್ಲ ಪ್ರಕರಣವನ್ನು ಕೂಡ ಈಗ ಎಸ್ ಐ ಟಿಯಿಂದ ಹೊರಗೆ ಬರಲಿಕ್ಕೆ ಆಗ್ತದ ಗೊತ್ತಿಲ್ಲ ಆದರೆ ಸರ್ಕಾರ ಹೇಳ್ತಾ ಇದ್ದಾರೆ ಯಾನೋ ಯಾವೊಬ್ಬ ಏನೊಬ್ಬ ನಾನು ಹೆಣವನ್ನು ಹೂತಿದ್ದೇನೆ ಅಂತ ಹೇಳಿಕೊಂಡು ಬುರುಡೆ ತಲೆರುಡೆನ ಎಲ್ಲೂ ಬಂದು ತೋರಿಸ್ತೇನೆ ಹೆಣ ಹೂತಲ್ಲಿ ತೆಗೆದಾಗ ನಾನು ತೆಗಿಸುತ್ತೇನೆ ನಾನು ತೋರಿಸ್ತೇನೆ ಅಂತ ಹೇಳಿದ್ದನ್ನು ಮಾತ್ರ ತನಿಖೆ ಮಾಡಿ ಅದರ ಆಧಾರದಲ್ಲಿ ಈ ಕೆಲಸ ಮಾಡಲಿಕ್ಕೆ ಎಸ್ ಐ ಟಿ ನೇಮಕ ಮಾಡಿದ್ದು ಸರ್ಕಾರ ಹೇಳಿಕೊಳ್ತಾ ಇದೆ ಆದರೆ ನಾವು ಹೇಳುವಂಥದ್ದು ಅದಕ್ಕೆ ಈ ಪದ್ಮಾವತ ಪ್ರಕರಣ ಸೌಜನ್ಯ ಪ್ರಕರಣ ಇನ್ನು ಈ ಆನೆ ಮಾಹುತ ಪ್ರಕರಣಗಳೆಲ್ಲ ಸೇರಬೇಕು ಅಂತ ಹೇಳುವಂತಹ ಒತ್ತಾಯ ಕೂಡ ನಾವು ಮಾಡ್ತಾ ಇದ್ದೇವೆ ಇದರ ನಡುವೆ ಆಮೇಲೆ ಈಗ ಒಂದು ಅನನ್ಯ ಮಟ್ಟದ ಕೂಡ ಅಲ್ಲಿ ಸೇರ್ಪಡೆ ಆಗಬೇಕಾಗಿದೆ ಅದ್ರ ಇದರ ನಡುವೆ ನಾನು ಈಗ ನಮ್ಮ ಮೇಲೆ ಕೇಸ್ ಆಗಿದೆ ನಾನು ಮೊದಲಿಂದಲೇ ನಾನು ಹೇಳಿಕೆ ಕೊಡ್ತಾ ಇದ್ದೇನೆ ಈ ಅಪರಾಧಿಗಳು ಯಾರು ಅತ್ಯಾಚಾರ ಕೊಲೆ ಮಾಡಿದವರು ಯಾರು ಯಾಕೆ ಪತ್ತೆ ಆಗ್ತಾ ಇಲ್ಲ ಧರ್ಮಸ್ಥಳ ನಾಲ್ನೂರ ಹದಿನಾರು ಪ್ರಕರಣಗಳಿವೆ ಯು ಡಿ ಆರ್ ಆಗಿ ಅದು ಯಾಕೆ ಅಪರಾಧಿಗಳ ಪತ್ತೆ ಆಗ್ತಾ ಇಲ್ಲ ಪದ್ಮರಥ ಪ್ರಕರಣ ಯಾಕೆ ಪತ್ತೆ ಆಗಿಲ್ಲ ಆನೆ ಮಾವುತ ಅವನ ತಂಗಿ ಅಮುನನ ಕೊಲೆಗೆ ಕಾರಣ ಯಾಕೆ ಗೊತ್ತಾಗ್ತಾ ಇಲ್ಲ ಅಂತ ಯಾಕೆ ಗೊತ್ತಾಗ್ತಾ ಇಲ್ಲ ಇದನ್ನು ಹೇಳಿದರೆ ನಾವು ಧರ್ಮಕ್ಷಳ ಕ್ಷೇತ್ರಕ್ಕೆ ಮಾಡಿದ ಕಳಂಕವ ಟಾರ್ಗೆಟ್ ಆಗ್ತದ ನ್ಯಾಯ ಕೇಳು ತಪ್ಪ ಆಮೇಲೆ ಇನ್ನೊಂದು ಹೇಳ್ತಾರೆ ಹೆಗಡೆ ಕುಟುಂಬಕ್ಕೆ ಟಾರ್ಗೆಟ್ ಅಂತ ಆ ಹೇಳುವವರ ಬಗ್ಗೆ ಸುರುವಕ್ಕೂ ತನಿಖೆ ಆಗಬೇಕು ಸುರುವಿಗೆ ಯಾಕೆ ನಾನು ಯಾವತ್ತೂ ಕೂಡ ಯಾರು ಅಪರಾಧಿಗಳು ಅಂತ ಹೇಳಿದಲ್ಲ ನ್ಯಾಯ ಸಿಗಬೇಕು ಅಂತ ಹೇಳಿದ್ರು ಯಾರೇ ಆಗಿರಲಿ ಅಪರಾಧಿಗಳು ಅದೆಷ್ಟು ದೊಡ್ಡವರೇ ಆಗಿರಲಿ ಯಾರು ಸಣ್ಣವರೇ ಆಗಿರಲಿ ಅವ್ರಿಗೆ ಶಿಕ್ಷೆ ಆಗಬೇಕು ಅದನ್ನು ಪತ್ತೆ ಹಚ್ಚಬೇಕು ಈ ರೀತಿ ಯಾರೆಲ್ಲ ಅದು ಕಮ್ಯುನಿಸ್ಟರ ಟಾರ್ಗೆಟು ಧರ್ಮಸ್ಥಳ ಧರ್ಮಸ್ಥಳ ಟಾರ್ ಇದು ಕಮ್ಯುನಿಸ್ಟರ ಟಾರ್ಗೆಟು ಹೆಗಡೆ ಕುಟುಂಬ ಅಂತೇಳಿ ಹೇಳ್ತಾ ಇದ್ದಾರಾ ನನಗಂತ ಅರ್ಥ ಆಗೋದಿಲ್ಲ ಅವರನ್ನು ತನಿಖೆ ಮಾಡಬೇಕು ಒಂದು ಇನ್ನೊಂದು ಇದೇ ನಾನು ಸೌಜನ್ಯ ಪ್ರಕರಣದ ನ್ಯಾಯ ಸಿಗಬೇಕು ಅಂತೇಳಿ ಹೇಳಿದ ಒಂದೇ ಒಂದು ಕಾರಣಕ್ಕೆ ಅಥವಾ ಇನ್ನು ಬೇರೆ ಬೇರೆ ಈ ಅಸಹ ಸಾವುಗಳ ಬಗ್ಗೆ ತನಿಖೆ ಆಗಬೇಕು ಅಂತ ಹೇಳಿದ ಕಾರಣಕ್ಕ ಗೊತ್ತಿಲ್ಲ ಈಗ ಸನ್ಮಾನ್ಯ ಹರ್ಷಂದ್ರ ಹೆಗಡೆ ಅವರು ನನ್ನ ಮೇಲೆ ಕೇಸ್ ದಾಖಲಿಸಿದ್ದಾರೆ ನನಗೂ ಅವರಿಗೂ ಬೇರೆ ಯಾವುದೇ ವಿವಾದಗಳು ಇಲ್ಲ ಇದು ಕೂಡ ಅವರ ವಿರುದ್ಧ ವಿವಾದ ಅಂತೇಳಿ ಅವರೇ ಹೇಳಬೇಕು ನಾನು ಹೇಳುವಂತದ್ದು ಸೌಜನ್ಯ ಪದ್ಮಲತ ಅಥವಾ ಮೊದಲಾದ ನಾಲ್ನೂರ ಹದಿನಾರು ಸಾವುಗಳು ಆನೆ ಮಾವುತ ಇವರೆಲ್ಲ ಕೂಡ ಅತ್ಯಾಚಾರ ಮಾಡಿದವರು ಯಾರು ಕೊಲೆ ಮಾಡಿದವರು ಯಾರು ಪತ್ತೆ ಆಗಬೇಕು ನ್ಯಾಯ ಸಿಗಬೇಕು ಅಂತ ಹೇಳಿದ ಕೂಡಲೇ ನಾನು ಕೇಳುದು ಅವ್ರಿಗೆ ಯಾಕೆ ಅವಮಾನ ಆಗ್ತದೆ ಯಾಕೆ ನಮ್ಮ ಮೇಲೆ ಕೇಸ್ ಹಾಕಿದ್ರು ಅಂತ ಹೇಳಿದ್ರೆ ನನಗೀಗ ಗೊಂದಲಾಗಿದೆ ಒಂದದು ಇದು ಇನ್ನಷ್ಟು ಕೂಡ ಜನರಿಗೆ ಅನುಮಾನಗಳು ಹೆಚ್ಚು ಮಾಡುತ್ತದೆ ಇಲ್ಲಿ ನನ್ನ ಮೇಲೆ ಕೇಸ್ ಮಾಡುವಂತ ಅಗತ್ಯ ಏನು ಇಂಜೆಕ್ಷನ್ ಅವರ ಬಗ್ಗೆ ಮಾತಾಡಬಾರದು ಅಂತ ನನಗೆ ಅವರ ಬಗ್ಗೆ ಮಾತಾಡುವ ಅಗತ್ಯವಿಲ್ಲ ಮಾತಾಡ್ಲೂ ಇಲ್ಲ ನಾನು ಯಾಕೆ ಅವ್ರ ಬಗ್ಗೆ ಮಾತಾಡಬೇಕು ನಮಗೆ ಬೇಕದು ಆನೆ ಮಾವತ್ನ ಕೊಲೆ ಮಾಡಿದ್ಯಾರು ಯಾರು ಅಂತ ಸ್ವಾಮಿ ಅದನ್ನು ಮಾತಾಡಿದರೆ ಅವರಿಗೆ ಅವಮಾನವಾ ನಾನು ಕೇಳೋದು ಸೌಜನ್ಯ ಅತ್ಯಾಚಾರ ಕೊಲೆ ಮಾಡಿದವರು ಯಾರು ಅಂತ ಕೇಳ್ತಾ ಇರೋದು ಅದು ಮಾತಾಡಿದ್ರೆ ಅವರಿಗೆ ಅವಮಾನವಾ ನಾನು ಕೇಳಿದ್ರು ಹದ್ಮಲ್ನ ಕೊಲೆಗೆ ಕಾರಣ ಯಾರು ಅಂತ ಹೇಳುವಂತದ್ದು ಅದನ್ನು ಮಾತಾಡಿದ್ರೆ ಅವರಿಗೆ ಅವಮಾನವಾ ಅವ್ರು ಹೇಳಬೇಕಲ್ಲ ನಾನು ಮಾತಾಡುವವರಿಗೆ ಅವಮಾನ ಆಗ್ತಾ ಇದೆ ಅವರು ವರ್ತಿಸಿ ಧಕ್ಕೆ ಬರ್ತಾ ಇದೆ ಧರ್ಮಸ್ಥಳ ಕ್ಷೇತ್ರಕ್ಕೆ ನನಗೆ ಅರ್ಥ ಆಗುದಿಲ್ಲ ನಮ್ಮ ಹಿಂದೂ ದೇವಾಲಯದ ಬಗ್ಗೆ ನಾನು ಅಂತ ಅಂತೇಳಿ ಹೇಳ್ತಾರೆ ಇದೆಲ್ಲ ಇಂಜೆಕ್ಷನ್ ತರ್ತಾರೆ ಅಂತ ಹೇಳಿದ್ರೆ ಇದರಲ್ಲಿ ಏನೋ ಒಂದು ಇದು ಉಂಟು ಅದನ್ನು ಕೂಡ ಸರಿಯಾಗಿ ಸಮಗ್ರ ತನಿಖೆ ಮಾಡಬೇಕು ಈ ಕೇಸ್ ಮಾಡಲಿಕ್ಕೆ ಕಾರಣ ಏನು ನಾವು ಕೇಸಾದಗುಳ್ಳಿ ಬಿಟ್ಟು ಹೋಗುವವರಲ್ಲ ಕೇಸಲ್ಲ ಜೈಲಲ್ಲ ಜೀವವೇ ಹೋಗ್ಲಿ ನ್ಯಾಯಕ್ಕಾಗಿ ಹೋರಾಡುವುದೇ ಕಮ್ಯುನಿಸ್ಟರ್ ಧರ್ಮ ಕಮ್ಯುನಿಸ್ಟ್ರ ಬದ್ಧತೆದಲ್ಲಿರುವಂಥದ್ದು ನಾವು ಅದಕ್ಕೆಲ್ಲ ಕ್ಯಾರ ಮಾಡೋದಿಲ್ಲ ಯಾರೆಲ್ಲ ಟೀಕೆ ಮಾಡ್ತಾರೆ ಯಾಕೆ ಟೀಕೆ ಮಾಡೋದು ಹೇಳಿ ನಾವು ಹೋರಾಟದಿಂದ ಹಿಂದೋಗಬೇಕು ಅಂತ ಹೇಳ್ಕೊಂಡು ಈ ರೀತಿಯಲ್ಲಿ ನಮ್ಮನ್ನು ಬಗ್ಗೆ ಸಾಧ್ಯ ಇಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ ಆದರೆ ಸರ್ಕಾರ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಬೇಕು ಈ ರೀತಿಯಲ್ಲಿ ತಪ್ಪುಗಳು ಕೆಲಸ ಆಗ್ತಾ ಇರುವಾಗ ಕಮ್ಯುನಿಸ್ಟ್ ಮೇಲೆ ಗುಬೆ ಗುರಿಸುವಂಥದ್ದು ಅಲ್ಲ ನನಗೆ ಅರ್ಥ ಆಗೋದಿಲ್ಲ ಕೆಲವರು ಕೇಸರಿ ಬಾವುಟ ಹಿಡ್ಕೊಂಡು ಹೋರಾಟ ಮಾಡ್ತಾರೆ ಕೆಲವರು ಯಾವುದೇ ಬಾವುಟ ಇಲ್ಲದೆ ಹೋರಾಟ ಮಾಡ್ತಾರೆ ನಾವು ಮಾತ್ರ ಕೆಂ ಬಾವುಟ ಹಿಡಿದು ಹೋರಾಟ ಮಾಡುವಂಥದ್ದು ಆದರೆ ಎಲ್ಲ ನ್ಯಾಯಕ್ಕಾಗಿ ಎಲ್ಲೆಲ್ಲಿ ಜ್ವರ ಧ್ವನಿ ಬಂದಿದ ಅದು ಕೇಸರಿ ಬಾವುಟ ಹಿಡ್ಕೊಂಡು ಧ್ವನಿ ಎತ್ತಲಿ ಬಿಳಿ ಬಾವುಟ ಹಿಡ್ಕೊಂಡು ಧ್ವನಿ ಎತ್ತಲಿ ಅಥವಾ ಬಾವುಟ ಇಲ್ಲದೆ ಅವ್ರ ಧ್ವನಿ ಎತ್ತಲಿ ಅದೆಲ್ಲ ಅಂತ ಅಂತೇಳಿ ನಮ್ಮ ವಿರೋಧಿಗಳಿಗೂ ಗೊತ್ತುಂಟು ಯಾಕೆ ನ್ಯಾಯಕ್ಕಾಗಿ ಸ್ವರ ಎತ್ತುವವರು ಈ ಜಗತ್ತಲ್ಲಿ ಇದ್ರೆ ಅದು ಕಮ್ಯುನಿಸ್ಟರು ಮಾತ್ರ ಅಂತೇಳಿ ನಮ್ಮ ಶತ್ರುಗಳಿಗೂ ಕೂಡ ಗೊತ್ತುಂಟು ಹೇಳುವಂಥದ್ದು ಅವರು ನಮ್ಮನ್ನು ಟೀಕೆ ಮಾಡಿದಲ್ಲಿ ನಮಗೆ ಗೊತ್ತಾಗ್ತದೆ ಮಾತ್ರ ಅಲ್ಲ ಈ ಜಗತ್ತಿಗೆ ಗೊತ್ತಾಗ್ತದೆ ಅದರಿಂದ ಅವರನ್ನು ನನ್ನನ್ನು ಅಭಿನಂದಿಸ್ತೇನೆ ಮಾತ್ರ ಅಲ್ಲ ಕಮ್ಯುನಿಸ್ಟ್ ಮೇಲೆ ಭಯ ಗೌ ಇದೆ ಅಂತ ಹೇಳುವಂಥದ್ದು ನನ್ನ ಮೇಲೆ ಹಾಕಿದಂಥ ಕೇಸುಗಳು ಕೂಡ ನನ್ನ ನಮ್ಮ ಜಿಲ್ಲಾ ಮುನಿರ್ ಮುನಿರಿಕಾಟಿಮ ಮೇಲೆ ಕೂಡ ಕೇಸ್ ಹಾಕಿದ್ದಾರೆ ಮಾತ್ರ ಅಲ್ಲ ಸಂವಿಧಾನಕ್ಕೆ ಧಕ್ಕೆ ತರುವ ರೀತಿಯಲ್ಲಿ ಎಲ್ಲಾ ಮಾಧ್ಯಮಗಳ ಮಾಧ್ಯಮಗಳ ಮೇಲೆ ಕೂಡ ಯಾರು ಮಾತಾಡಬಾರ್ದು ಬಾಯಿ ಮುಚ್ಕೊಂಡಿರಬೇಕು ಅಂತ ಹೇಳುವ ರೀತಿಯಲ್ಲಿ ಕೇಸ್ ಹಾಕಿದ್ದಾರೆ ಅಂತ ಹೇಳಿದರೆ ಇದು ಖಂಡಿತ ಕೂಡ ಒಳ್ಳೆಯ ಬೆಳವಣಿಗೆ ಅಲ್ಲ ಆ ಭಯ ಯಾಕೆ ಅಂತ ಹೇಳೋದು ಅವರು ಹೇಳಬೇಕು ಮುಖ್ಯವಾಗಿ ಹರ್ಷಂದ್ರ ಕುಮಾರ್ ಅವರ ಎಂಡ್ರಸ್ ಬ್ಯಾಂಗ್ಳೂರ್ಲಿದೆ ಅವರು ಇಲ್ಲೇ ಅವರಲ್ಲ ಅಂತೇಳಿ ನನಗೆ ಇವತ್ತು ಮೊನ್ನೆ ಗೊತ್ತಾದ್ ಅವರು ಅವರ ವಿಳಾಸ ಬ್ಯಾಂಗ್ಳೂರು ಅದರಿಂದ ಅವರು ಧರ್ಮಸ್ಥಳದ ಹೆಸರು ಹೇಳಕ್ಕೆ ಅವರಿಗೆ ಭಯ ಆಗಬೇಕಾದ ಅಗತ್ಯವೇ ಇಲ್ಲ ಯಾಕಂದ್ರೆ ಅವರು ಬ್ಯಾಂಗ್ಳೂರು ನಿವಾಸ ಅವ್ರದ್ದು ಅದನ್ನು ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಬೇಕು ಈ ರೀತಿ ಆಗಲಿಕ್ಕೆ ಕಾರಣ ಏನು ಕೇಸ್ ಹಾಕಿದ್ದು ಯಾಕೆ ಹೇಳುವಂಥದ್ದು ಅದು ಗೊತ್ತಾಗ್ತದೆ ಅದರಿಂದ ಈ ಭಯ ಬೇಕಾಗಿಲ್ಲ ನಮಗೆ ಬೇಕಾದ ನ್ಯಾಯ ಮಾತ್ರ ಸರ್ಕಾರ ಕೂಡ ಅದರ ಬಗ್ಗೆ ನ್ಯಾಯ ಕೊಡಿಸೋದ ಕೆಲಸ ಮಾಡಬೇಕು ಅಂತೇಳಿ ಮತ್ತೊಮ್ಮೆ ವಿನಂತಿ ಮಾಡಿ ನನ್ನ ಮಾತು ಮುಗಿಸ್ತೇನೆ ನಮಸ್ಕಾರ